ಓಂ ನಮೋ ಸಿದ್ಧಿವಿನಾಕಾಯ ಸರ್ವ ಕಾರಣಿ ಸರ್ವವಿಘ್ನ ಪ್ರಸಮನಾಯ ಸರ್ವ ಕಾರ್ಯ ವಶಿಕರಣಾಯ ಶ್ರೀ ಓಂಪಟ್ ಸ್ವಹ ವಿಜಯಕಾಣಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡುಪುರ ತಾಲೂಕು ಪೇಟೆ ರೋಡು ಕೆಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ ಐದನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದೊಂದು ಉಷಾ ಕಾಲದಲ್ಲಿ ಅಮ್ಮನೋರ್ಗೆ ಅಭಿಷೇಕ ಮಾಡಿದ ನೀರನ್ನು ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ಯಾವುದೇ ಥರದ ದೂರಿತ ದೋಷೊಳಗಿದ್ರೂ ಕೂಡ ಪರಿಹಾರ ಆಗ್ತದೆ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಬನ್ನಿ ಖಂಡಿತ ಫಲ ಸಿಗುತ್ತೆ ಪ್ರತ್ಯಂಗಿರೋ ಓಮ ಹೋಮಕ್ಕೆ ಬರುವಂಥವರು ಹೈ ಹರಳಿ ಎಲೆ ಮೂರಡಿ ಉಪ್ಪು ಹೋಮಕ್ಕೆ ತಂದು ಹಾಕೋದ್ರಿಂದ ವಾಮಾಚಾರ ಮಾಟಮಂತ್ರಗಳು ಆರೋಗ್ಯ ಬಾಧೆ ಶತ್ರುಗಳ ಕಾಟ ಜನದೃಷ್ಟಿ ಇಂಥದ್ದೇನೇ ಸಮಸ್ಯೆ ಇದ್ದರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಬಂದವರಿಗೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಹಮ್ನೂರು ವಾಗ್ದಾನ ಎಡ ಬಲ ಮನಸಲ್ಲಿರುವಂತಹ ಪ್ರಶ್ನೆಗೆ ನೇರವಾಗಿ ವಿಜಯಕಾಳಿ ಸಾಕ್ಷಾತ್ ವಿಜಯಕಾಳಿ ಮುಂದೆ ನಿಂತು ವಾಗ್ದಾನದ ಮುಖೇನ ನೀವು ಕೇಳೋದ್ರಿಂದ ಮನ್ಸ ಪ್ರಶ್ನೆ ಹೊಸ ಕೆಲಸಗಳು ಪ್ರಾರಂಭ ಮಾಡ್ತಿದ್ದೀವಿ ಅಥವಾ ನಮ್ಮ ಆರೋಗ್ಯ ಬಾಧೆ ಇದೆ ಮದುವೆ ಆಗ್ತಿಲ್ಲ ಅಥವಾ ವ್ಯಾಪಾರದಲ್ಲಿ ಅಡೆತಡೆ ನೇರವಾಗಿ ವಿಜಯಕಾಳಿ ಅಮ್ಮನೋರ್ನ ಕೇಳೋದ್ರಿಂದ ವಾಗ್ದಾನ ಮುಖ್ಯ ಕೇಳೋದ್ರಿಂದ ನಿಮಗೆ ಪರಿಹಾರ ಉದಾಹರಣೆಗಳು ಕಣ್ಮುಂದೆನೆ ಇದಾವೆ ನಂಬಿಕೆ ಇಟ್ಕೊಂಡು ಬನ್ನಿ ಖಂಡಿತ ಫಲ ಸಿಗುತ್ತೆ ಆರೋಗ್ಯದಲ್ಲಿ ಯಾರಿಗೆ ವಾಮಾಚಾರ ಆಗಿದೆ ಯಾರಿಗೆ ದಾಟಾಗಿದೆ ನಡೆಯೋಕ್ಕಾಗ್ತಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ತಡೆವಡಸೋದ್ರಿಂದ ನಡೆದಿರುವಂಥ ಉದಾಹರಣೆಗಳು ಕಣ್ಮುಂದೇ ಇದ್ದಾವೆ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಬನ್ನಿ ಖಂಡಿತ ಪರಿಹಾರ ಆಗ್ತದೆ ಕ್ಷೇತ್ರದಲ್ಲಿ ಇನ್ನೊಂದಿನ ಬಂದು ಯಾರು ಆ ಕ್ಷೇತ್ರದಲ್ಲಿ ಮಲಗಿ ಹೋಗಿ ತೀರ್ಥ ಸ್ನಾನ ಮಾಡಿ ಯಾರು ಹೋಗ್ತಾರೋ ಅವ್ರಿಗೆ ಖಂಡಿತ ಫಲಪ್ರಾಪ್ತಿ ಆಗ್ತದೆ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಬಂದವರಿಗೆ ರಿಸಲ್ಟ್ ಕಣ್ಮುಂದನೆ ಸ್ವತಃ ಭಕ್ತರು ಹೇಳ್ತಿರುವಂತಹ ಮಾತು ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಬನ್ನಿ ಪರಿಹಾರ ಸಿಗುತ್ತೆ